ಓ ಲೇ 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 ಅಬ್ಬಬ್ಬಬ್ಬಬ್ಬ, ಇವರು ಕಂಡ್ರೆ ನಿಜವಾದ ಸರ್ಕಾರಿ ಕಚಡ ಕೆಲಸಗಾರರು ಅಂದ್ರೆ. ಎಸ್ ಡಿ ಎ ಬಸವರಾಜನಿಗೆ ಐದು ನೂರು ಲಂಚ ಬೇಕಂತೆ. ಧಾರವಾಡದ ಭೂಮಾಪನ ಇಲಾಖೆಯಲ್ಲಿ ಲಂಚದ ಹಾವಳಿ ಶುರುವಾಗಿ ಬಿಟ್ಟಿದೆ ಕಣ್ರಿ. ಒಂದು ಸಿ ಟಿ ಎಸ್ ಉತಾರಕ್ಕೆ ಐದು ನೂರು ರು ಲಂಚ ಕೇಳೇ ಬಿಟ್ರಂತೆ.
ಲಂಚ. ಧಾರವಾಡದ ಭೂಮಾಪನ ಇಲಾಖೆಯಲ್ಲಿ ದುಡ್ಡು ಕೊಟ್ಟರೂ ಅಲೆದಾಟ ತಪ್ಪಿದ್ದಲ್ಲ. ಯಾಕೆಂದ್ರೆ ಹದಿನೈದು ದಿನಗಳ ಹಿಂದೆ ಒಬ್ಬರು ಅದೊಂದು ಸಿಟಿಎಸ್ ಉತಾರಕ್ಕೆ ಅರ್ಜಿ ಕೊಟ್ಟು ಅಲೆದಾಡಿ ಅಲೆದಾಡಿ ಬೇಸತ್ತು ಹೋಗಿದ್ದಾರೆ. ಧಾರವಾಡದ ಸಪ್ತಾಪುರ್ ಸರ್ವೆ ನಂಬರ್ಗೆ ಸಂಬಂಧಿಸಿದ ಉತಾರ ಕೊಡಲು ಸುಮಾರು ಎರಡು ಸಾವಿರ ಪೀಕಿದ ಮಹಾನುಭಾವ ಬಸವರಾಜ್ ಬೇವಿನಮಟ್ಟಿ S D A ಲಂಚದ ಹಣಕ್ಕಾಗಿ ಅರ್ಜಿದಾರರಿಗೆ ಚಪ್ಪಲಿ ಸವೆಯೋತರ ಮಾಡಿದ್ದಾನೆ ಬಸವರಾಜ್. ಬಸವರಾಜ್ನ ಲಂಚ ಅವತಾರ ರಹಸ್ಯ ಕಾರ್ಯಾಚರಣೆ ಇಲ್ಲಿ ಬಯಲಾಗಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕಾಗಿದೆ.